Hello, hi, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಎಂದಿನಂತೆ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರುವಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಮುದ್ದಾದ ಒಂದು ನವಿಲು. ನಮ್ಮ ಮನೆ ಸುತ್ತಮುತ್ತ ನವಿಲಿಗೇನು ಕಮ್ಮಿ ಇಲ್ಲ ಬಿಡಿ. ಯಾಕೆ ಅಂತ ಹೇಳಿದರೆ ಅಮ್ಮ ಬೆಳಗಾದರೆ ನವಿಲಿಗೆ ಅಕ್ಕಿ ಹಾಕೋದು ಅಥವಾ ಉಳಿದಿರುವಂಥ ಅನ್ನ ಎಲ್ಲ ಹಾಕ್ತಾರೆ. ಹಾಗಾಗಿ ಅದನ್ನು ತಿನ್ನೋಕ್ಕೆ ಅಂತೇಳಿ ನಮ್ಮ ಇಡೀ ಅಂಗಳದಲ್ಲಿ ನವಿಲುಗಳ ರಾಶಿಯೇ ಇರುತ್ತೆ. ನೋಡಲಿಕ್ಕಂತೂ ತುಂಬಾ ಸುಂದರವಾಗಿರುತ್ತೆ. ನಮಗಂತೂ ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ನಾರ್ಮಲಿ ಮಗಳನ್ನು ಸ್ಕೂಲ್ಗೆ ಹೊರಡಿಸಿ ಕಳಿಸಾದ ನಂತರ ನನಗೆ ಇರುವಂಥ ದೊಡ್ಡ ಚಿಂತೆ ಯಾವುದು ಅಂತ ಹೇಳಿದರೆ ಮಧ್ಯಾಹ್ನಕ್ಕೆ ಎಂಥ ಅಡಿಗೆ ಮಾಡೋದು ಅಂತೇಳಿ. ಹಾಗೆ ಇವತ್ತು ಕೂಡ ನಾನು ಗೀ ರೈಸ್ ಹಾಗೆ ಚಿಕನ್ ಕುರ್ಮ ಮಾಡುವ ಅಂತ ಎನಿಸಿದೆ. ಹಾಗೆಯೇ ಗೀ ರೈಸು ಚಿಕನ್ ಕುರ್ಮ ಫಟಾಫಟ್ ಅಂತ ಮಾಡಿ ಊಟ ಮಾಡುವ ಅಂತೇಳಿ ಆಯಿತು. ಯಾಕೆ ಅಂತ ಹೇಳಿದರೆ ಇದ್ದದ್ದು ಚಿಕನ್ ಸಾಂಬಾರಲ್ವಾ, ತರಕಾರಿ ಆದರೆ ಊಟ ಆಗುವಾಗ ಮೂರು ಗಂಟೆಯೂ ಕಳೀತದೆ. ಆದರೆ ಚಿಕನ್ ಇದ್ದರೆ ಉಂಟಲ್ಲ ಹನ್ನೆರಡು ಗಂಟೆಗೇ ಊಟ ಆಗ್ತದೆ ನಂದು. ಹಾಗೆ ಬೇಗ ಬೇಗ ಊಟ ಮಾಡಿ ಹೊರಗಡೆ ಬಂದೆ. ಯಾಕೆ ಅಂತ ಹೇಳಿದರೆ ಎರಡು ದಿವಸದ ಹಿಂದೆಯೇ ತಂದಿಟ್ಟಂಥ ಗಿಡ ನನಗೆ ಇಡೀ ಶಾಪ ಹಾಕುವುದಕ್ಕೂ ಮುಂಚೆ ಅದಕ್ಕೆ ಒಂದು ಜೀವದಾನ ಮಾಡುವ ಅಂತೇಳಿ ಹೊರಗಡೆ ಬಂದೆ. ಗಿಡಗಳನ್ನು ತಂದಿಟ್ಟು ಎರಡು ದಿವಸ ಆದರೂ ಕೂಡ ಇನ್ನೂ ಯಾಕೆ ನಡಲಿಲ್ಲ ಅಂತ ಕೇಳುವುದಾದರೆ ನಮ್ಮ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಹಾಗಾಗಿ ನಮಗೆ ಹೊರಗಡೆ ಹೋಗಲಿಕ್ಕೆ ಕೂಡ ಕಿರಿಕಿರಿ ಆಗ್ತಿತ್ತು. ಇನ್ನು ಗಿಡ ನಡುವ ಮಾತೇ ಇಲ್ಲ ಬಿಡಿ. ಹಾಗೆ ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದ್ದದ್ರಿಂದ ಒಮ್ಮೆ ಗಿಡ ನಡುವ ಅಂತೇಳಿ ಬಂದೆ. ಮಳೆಗಾಲ ಶುರುವಾಯಿತು ಅಂತ ಹೇಳಿದರೆ ಈ ಗಿಡಗಳನ್ನು ಕಸಿ ಮಾಡುವುದು, ಹಾಗೆ ತಂದು ನಡುವುದು, ಇದೆಲ್ಲ ಒಂದು ಖುಷಿ ಆಯಿತಾ. ನಮ್ಮ ಮೇಲೆ ಮನೆ ಜಯಂತಿ ಅಕ್ಕ ಅಂತಿದ್ದಾರೆ, ಅವರ ಮನೆಯಲ್ಲಿ ಗಿಡನೆಲ್ಲ ಕಸಿ ಮಾಡಿದರು. ಹಾಗಾಗಿ ನನಗೆ ಫಸ್ಟ್ ಹೇಳಿದರು ಗಿಡ ಕೊಂಡೋಗು ಅಂತೇಳಿ. ನಾನು ಅದೇ ದಾರಿಯಲ್ಲಿ ನೂರು ಸರ್ತಿ ತಿರುಗಿದ್ರೂ ಕೂಡ ನನಗೆ ಗಿಡ ತರಲಿಕ್ಕೆ ಅಂತೂ ಪುರ್ಸೊತ್ತಾಗಲಿಲ್ಲ. ಅಕ್ಕಪಕ್ಕದ ಜನಗಳೆಲ್ಲ ಎಕ್ಕಿ ಕೊಂಡೋದ ನಂತರ ನಾನು ತೆಗೆದುಕೊಂಡು ಬಂದಿದ್ದು. ನನಗೆ ಅಲ್ಲಿಯೇ ಹೋದರೂ ಕೂಡ ನೆನಪು ಕೂಡ ಆಗ್ತಾ ಇರಲಿಲ್ಲ. ಕಡೆಗೆ ಜಯಂತಿ ಅಕ್ಕವೇ ನನಗೆ ಗಿಡಗಳನ್ನೆಲ್ಲ ಕಟ್ ಮಾಡಿ ಕೊಂಡೋಗು ಅಂತೇಳಿ ಕೊಟ್ಟರು. ಹಾಗಾಗಿ ತೆಗೆದುಕೊಂಡು ಬಂದು ಇಟ್ಟಿದ್ದೇನೆ. ಇವತ್ತು ಅದಕ್ಕೆ ಟೈಮ್ ಬಂತು ಮಾರ್ರೆ. ಎರಡು ದಿನದ ನಂತರ ಗಿಡ ನೆಡಲಿಕ್ಕೆ ನನಗೆ ಟೈಮ್ ಸಿಕ್ಕಿದೆ. ಹಾಗೆ ಗಿಡಗಳನ್ನೆಲ್ಲ ನಡ್ತಾ ಇದ್ದೇನೆ. ನನಗೆ ಗಿಡ ನೆಡುವುದೆಲ್ಲ ಭಾರಿ ಖುಷಿ, ಆದರೆ ಸ್ವಲ್ಪ ಉದಾಸೀನವು ಕೂಡ ಜಾಸ್ತಿಯೇ ಉಂಟು. ಪ್ರತಿ ಸರ್ತಿಯೂ ಈ ಮಳೆ ಬರುವಾಗ ಗಿಡಗಳನ್ನೆಲ್ಲ ತೆಗೆದುಕೊಂಡು ಬಂದು ನಡ್ತೇನೆ. ಮಳೆ ಬರುವಾಗ ಅಂತಲ್ಲ, ನಾನು ಹೊರಗಡೆ ಎಲ್ಲಿಯಾದರೂ ತಿರುಗಲಿಕ್ಕೆಲ್ಲ ಹೋದಾಗ ಎಲ್ಲಿಯಾದರೂ ಒಳ್ಳೊಳ್ಳೆ ಗಿಡಗಳು ಕಂಡರೆ ತೆಗೆದುಕೊಂಡು ಬಂದು ನಡುವುದೊಂದು ನನ್ನ ಅಭ್ಯಾಸ. ಆದರೆ ಕಳೆದ ವರ್ಷದ ಮಳೆಯಲ್ಲಿ ನನ್ನ ಸುಮಾರು ಗಿಡಗಳೆಲ್ಲ ಹಾಳಾಗಿ ಹೋಯಿತು. ಅದಾದ ನಂತರ ನನಗೆ ಗಿಡ ನೆಡಲಿಕ್ಕೆ ಮನಸ್ಸೇ ಇಲ್ಲದಾಗೆ ಆಯಿತು. ಯಾಕೆ ಅಂತ ಹೇಳಿದರೆ ನನ್ನ ಹತ್ರ ಕಡಿಮೆ ಅಂತ ಹೇಳಿದರೂ ಕೂಡ ಒಂದು ಇಪ್ಪತ್ತು ಕಲರ್ನ ದಾಸವಾಳಗಳಿತ್ತು. ಈಗ ಎಲ್ಲ ಹೋಗಿ ಒಂದು ಏಳೆಂಟು ಕಲರ್ ಮಾತ್ರ ಉಳಿದಿದೆ. ಹಾಗೆ ಗಿಡ ನಟ್ಟು ಈಚೆ ಬರುವಾಗ ನಮ್ಮ ಚಿಂಟು ಕಾಣೆಯಾಗಿದ್ದಾನೆ. ಚಿಂಟು ಎಲ್ಲಿದ್ದಾನೆ ಅಂತ ಹುಡುಕೊಂಡು ಬಂದರೆ ಇಲ್ಲಿ ಕಾಡಿನ ನಡುವೆ ಕುತ್ಕೊಂಡಿದ್ದಾನೆ. ಅವನನ್ನು ಕರೆದುಕೊಂಡು ಬಂದು ಒಮ್ಮೆ ಈಚೆ ಬಿಡುವ ಅಂತೇಳಿ ಕರೆದುಕೊಂಡು ಬಂದೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ಹಾವು ಎಲ್ಲ ಇದ್ದರೆ ಕೂಡ ಗೊತ್ತಾಗೋದಿಲ್ಲಲ್ಲ. ಹಾಗೆ ನಮ್ಮ ಗುಜ್ಜೆಯನ್ನು ಕೂಡ ಬಿಟ್ಟೆ. ಯಾಕೆ ಅಂತ ಹೇಳಿದರೆ ಚಿಂಟುವನ್ನು ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳೋದು ಅವಳೇ. ಹಾಗಾಗಿ ಅವಳನ್ನು ಬಿಟ್ಟರೆ ನನಗೆ ಸ್ವಲ್ಪ ಧೈರ್ಯ, ಆಚೆ ಈಚೆ ಹೋಗಲಿಕ್ಕೆ ಬಿಡುವುದಿಲ್ಲ ಅಂತೇಳಿ. ನೋಡಿ, ಈ ದಾಸವಾಳ ಗಿಡವನ್ನೆಲ್ಲ ನಾನು ಕ್ರಾಯಕ್ಕೆ ತಂದು ನೆಟ್ಟದ್ದಾಯ್ತಾ. ನಾನು ಗಿಡಗಳಿಗೆ ಎಷ್ಟು ಹಣ ಹಾಕಿದ್ದೇನೆ ಅಂತೇಳಿ ನನಗೆ ಸಹ ಗೊತ್ತಿಲ್ಲ. ಈ ಗಿಡಗಳೆಲ್ಲ ನಾನು ದುಡ್ಡು ಕೊಟ್ಟೇ ತಂದು ತಂದು ನಟ್ಟದ್ದು. ಹಾಗೆ ನೋಡಿ ಇಲ್ಲಿ ನಮ್ಮ ಮನೆಯಲ್ಲಿ ಬಾಳೆಗೊನೆ ಎಲ್ಲ ಆಗಿದೆ. ನನಗೆ ಈ ರೀತಿ ಗಿಡ ಎಲ್ಲ ಬೆಳೆಸುವುದಂದರೆ ಭಾರಿ ಖುಷಿ. ಅದನ್ನು ತಿನ್ನಲಿಕ್ಕೆ ಆಗ್ತದೆ ಅನ್ನೋದಕ್ಕಿಂತ ನಮಗೆ ಒಂದು ಶುದ್ಧವಾದ ಗಾಳಿ ಸಿಗ್ತದೆ ಅಲ್ವಾ ಅನ್ನೋದೊಂದು ನನ್ನ ಆಲೋಚನೆ. ನೋಡಿ ಇಲ್ಲಿ ಇದೊಂದು ಬಾಳೆಗೊನೆ ಬಲಿಲಿಕ್ಕೆ ಆಗ್ತಾಯಿದೆ. ದಿನಾ ಕಾಯ್ತಾ ಇದ್ದೇನೆ ಯಾವಾಗ ಬಲಿತದ ಯಾವಾಗ ಹಣ್ಣಾಗ್ತದ ಅಂತೇಳಿ. ಇನ್ನೂ ಕೂಡ ಹಣ್ಣಾಗೋದು ಕಾಣಿಸ್ತಾ ಇಲ್ಲ. ನೋಡಿ ಈ ಹೂವಿನ ಗಿಡಗಳನ್ನೆಲ್ಲ ಉಂಟಲ್ಲ, ನಾನು ಎಲ್ಲಿ ಹೋಗ್ತೇನೆ ಅಲ್ಲಿಂದ ತಂದದ್ದು. ಈ ವೈಟ್ ಕಲರ್ ಹಾಗೆ ಪಿಂಕ್ ಕಲರ್ ಹೂಗಳುಂಟಲ್ಲ, ಅದನ್ನು ನಾನು ಮೂಡಿಗೆರೆಯಲ್ಲಿ ಅಕ್ಕ ಇದ್ದಾರೆ ಅಮಿತಕ್ಕ ಅಂತೇಳಿ, ಅವರ ಮನೆಯಲ್ಲಿ ಕೇಳಿ ತೆಗೆದುಕೊಂಡು ಬಂದದ್ದು. ಅಕ್ಕ ಸುಮಾರು ಒಳ್ಳೊಳ್ಳೆ ಗಿಡಗಳನ್ನೆಲ್ಲ ಕೊಟ್ಟಿದ್ದರು. ಆದರೆ ಕಳೆದ ವರ್ಷದ ಮಳೆ ಉಂಟಲ್ಲ, ಎಲ್ಲ ಗಿಡವನ್ನು ಹಾಳು ಮಾಡಿ ಬಿಡ್ತಾ ಇತ್ತ. ಎಷ್ಟೆಷ್ಟು ಒಳ್ಳೆ ಗಿಡಗಳೆಲ್ಲ ಕೊಳೆತೋದ್ವು. ನನಗೆ ಅಂತೂ ಭಾರಿ ಬೇಜಾರಾಗಿದೆ. ಹಾಗಾಗಿ ಈಗ ಗಿಡ ನೆಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲದಾಗಿದೆ. ಇದೊಂದು ತಾವರೆ ಹೂ ಮಾರ್ರೆ, ಹಾಕಿ ಎರಡು ವರ್ಷ ಆಯಿತು, ಇನ್ನೂ ಕೂಡ ಒಂದೇ ಒಂದು ಹೂವು ಆಗಲಿಲ್ಲ. ಹಾಗೆಯೇ ಇವತ್ತು ಮಳೆಯೆಲ್ಲ ಸ್ವಲ್ಪ ಕಮ್ಮಿ ಇರೋದರಿಂದ ಹೊರಗಡೆಯ ಕೆಲಸ ಸ್ವಲ್ಪ ಬೇಗ ಬೇಗ ಮಾಡಿ ಮುಗಿಸುವ ಅಂತೇಳಿ ಎನಿಸಿದೆ. ಹಾಗೆ ನಮ್ಮ ಬಾವಿಯ ಹಗ್ಗ ಉಂಟಲ್ಲ, ಇದು ನಾವು ಯೂಸ್ ಮಾಡುವುದೇ ಇಲ್ಲ. ಹಾಗಾಗಿ ಸುಮ್ಮನೆ ಹೊರಗೆ ಬಿಟ್ಟರೆ ಈ ಮಳೆಯಲ್ಲಿ ನೆನೆದು ಪಾಚಿ ಎಲ್ಲ ಹಿಡಿದು ಹಾಳಾಗ್ತದಲ್ಲ, ಹಾಗಾಗಿ ಅದನ್ನೊಮ್ಮೆ ಸುತ್ತಿ ತೆಗೆದಿಡುವ ಅಂಥೇಳಿ ಬಂದೆ. ಈ ಮನೆಯಲ್ಲಿ ಇದ್ದರೆ ಉಂಟಲ್ಲ, ಕಣ್ಣಿಗೆ ಬೀಳುವ ಪ್ರತಿಯೊಂದು ಕೆಲಸವನ್ನು ಮಾಡಲೇಬೇಕಾಗ್ತದೆ. ಅದರ ಬದಲು ಆಫೀಸ್ಗೆ ಹೋದರೆ ಆಫೀಸ್ನಲ್ಲಿರುವಂಥ ಒಂದು ಕೆಲಸವನ್ನು ಮಾತ್ರ ಮಾಡಿದರೆ ಸಾಕಾಗ್ತದೆ. ಈ ಬೇಸಿಗೆಯಲ್ಲಿ ಹೂವಿನ ಗಿಡಕ್ಕೆ ನೀರು ಹಾಕಲಿಕ್ಕೆ ಅಂತೇಳಿ ಪೈಪನ್ನು ಕೊಂಡೋಗಿ ಅಲ್ಲಿ ಇಟ್ಟಿದ್ದೆ. ಆದರೆ ಈಗ ನಮಗೆ ಮಳೆ ಬರ್ತಿರೋದ್ರಿಂದ ಅದು ಯೂಸ್ ಇಲ್ಲಲ್ಲ ಅಂತೇಳಿ ಅದನ್ನು ಕೂಡ ಹಾಳು ಮಾಡೋದು ಬೇಡ ಅಂತೇಳಿ ತಂದು ಇಟ್ಟೆ. ಅಲ್ಲಿಂದ ಬಂದು ಒಳಗೆ ನೋಡುವಾಗ ಬಟ್ಟೆ ಒಗಿಲಿಕ್ಕೆ ಹಾಕಲಿಕ್ಕೆ ಇತ್ತು. ಒಂದು ರಾಶಿ ಬಟ್ಟೆ ಇತ್ತು ಮಾರ್ರೆ. ಈಗ ಮುಂಚೆಯೇ ಬಟ್ಟೆ ಒಣಗುವುದೇ ಕಷ್ಟ, ನಂತರ ನಾನು ಒಗೆಯುವುದು ಕೂಡ ತಡ ಮಾಡಿದೆ ಅಂತ ಹೇಳಿದರೆ ಹಾಕಲಿಕ್ಕೆ ಬಟ್ಟೆ ಇಲ್ಲದಾಗೆ ಆಗ್ಬೋದು. ಬಟ್ಟೆ ಎಲ್ಲ ಒಣಗಾಕಿ ಹೊರಗಡೆ ಹೋಗಿ ನೋಡುವಾಗ ಎರಡು ಪೈನಾಪಲ್ ಕೂಡ ಹಣ್ಣಾಗಿತ್ತು, ಅದನ್ನು ಕೂಡ ತೆಗೆದುಕೊಂಡು ಬಂದೆ. ಇನ್ನು ಅಮ್ಮ ನಾಯಿಗೆ ಅನ್ನ ಮಾಡಬೇಕು ಅಂತೇಳಿ ಅಕ್ಕಿ ಜಲಿಸಲಿಕ್ಕೆ ಶುರು ಮಾಡಿದರು. ಈಗ ಈ ರೀತಿಯೆಲ್ಲ ಯಾರು ಅಕ್ಕಿ ಜಲಿಸ್ತಾರೆ ಅಲ್ವಾ? ಹಾಗೆ ಫ್ರಿಜ್ನಲ್ಲಿ ಪಪಾಯ ಕೂಡ ಇತ್ತು. ನನಗೆ ಏನಾದರೂ ತಿಂತಾ ಇರೋದೊಂದು ಅಭ್ಯಾಸ. ಹಾಗೆ ಪಪಾಯನ ಕಟ್ ಮಾಡಿ ಅಮ್ಮನಿಗೆ ಸ್ವಲ್ಪ ಕೊಟ್ಟೆ, ನಾನು ಕೂಡ ಸ್ವಲ್ಪ ತಿಂದೆ ಆಯಿತಾ. ನನಗೆ ಮೊದಲೇ ಶೀತ ಕೂಡ ಆಗಿತ್ತು, ಆದರೆ ಫ್ರಿಜ್ನಲ್ಲಿ ಇಟ್ಟಿದ್ದು ತಿಂದರೆ ಪುನಃ ಜಾಸ್ತಿ ಆಗ್ತದೆ. ಆದರೂ ಕೂಡ ಅಡ್ಡಿ ಇಲ್ಲ ಅಂಥೇಳಿ ನಾನು ತಿನ್ನುವುದಂತೂ ಬಿಡುವುದಿಲ್ಲ. ಹಾಗೆ ಸ್ವಲ್ಪ ಟಿ ವಿ ನೋಡ್ತಾ ಕೂತ್ಕೊಂಡು ಏನಾದರೂ ತಿನ್ನುವ ಅಂಥೇಳಿ ಬಂದೆ. ಅಷ್ಟೊತ್ತಿಗೆ ನನ್ನ ಚಿಂಟು ಅಲ್ಲಿಗೆ ಕೂಡ ಬಂದ. ಎಲ್ಲ ಆಗುವಾಗ ಸಂಜೆ ನಾಲ್ಕೂವರೆ ಗಂಟೆ ಆಗಿತ್ತು. ನಾನು ಕೂಡ ಆಫೀಸಿಗೆ ಹೋದೆ. ಆಫೀಸಿಂದ ಬರುವಾಗ ನಮ್ಮ ಚಿಂಟುಗೆ ಬೇಕಾದ ಔಷಧಿಯನ್ನು ಕೊಂಡು ಬಂದೆ. ಔಷಧಿ ಯಾಕೆ ಅಂತ ಕೇಳುವುದಾದರೆ, ನಮ್ಮ ಚಿಂಟು ಪರ್ಷಿಯನ್ ಕ್ಯಾಟ್ ಆಗಿದ್ದರಿಂದ ಅವನು ತುಂಬ ಸೆನ್ಸಿಟಿವ್ ಆಗಿರ್ತಾನೆ. ಹಾಗಾಗಿ ಅವನ ಕೂದಲು ಉದುರದಾಗೆ ಔಷಧಿ ಹಾಕಬೇಕಾಗ್ತದೆ. ಇದನ್ನು ನನಗೆ ಶಿರ್ತಡಿಯ ಡಾಕ್ಟ್ರ್ ಸಜೆಸ್ಟ್ ಮಾಡಿದ್ದು. ಅದನ್ನು ಆ ಡ್ರಾಪ್ಸನ್ನು ಮೂರು ತಿಂಗಳಿಗೆ ಒಮ್ಮೆ ಹಾಕಬೇಕಾಗ್ತದೆ. ಅದು ಬೆಕ್ಕುಗಳು ನಕ್ಕದ ಹಾಗೆ, ಅದಕ್ಕೆ ಎಟುಕದ ಹಾಗೆ ಬೆನ್ನಿಗೆ ಹಾಕಬೇಕಾಗ್ತದೆ. ಆಗ ಅದು ನಕ್ಕಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗೆ ಅವನಿಗೆ ಕುಡಿಸಲಿಕ್ಕೆ ಕೂಡ ಔಷಧಿ ಉಂಟು. ಆದರೆ ಅವನು ಔಷಧಿ ಕುಡಿಯುವುದರಲ್ಲಿ ಎಷ್ಟು ದೊಡ್ಡ ಕಳ್ಳ ಅಂತ ಹೇಳಿದರೆ ಈಗ ನೀವೇ ನೋಡ್ಬೋದು ನನ್ನನ್ನು ಎಷ್ಟು ಗೋಳಾಡಿಸ್ತಾನೆ ಅಂತೇಳಿ. ಅವನಿಗೆ ಎರಡು ರೀತಿಯ ಔಷಧಿ ಕೊಡಲಿಕ್ಕೆ ಉಂಟು. ಒಂದು ಬೆಳಗ್ಗೆ ಮಾ ಬೆಳಗ್ಗೆ ಮತ್ತು ಸಂಜೆ, ಮತ್ತೊಂದು ಸಂಜೆ ಮಾತ್ರ. ಅದನ್ನು ಕುಡಿಸುವುದಂದರೆ ನನಗೆ ಪ್ರಾಣ ಸಂಕಟ ಮಾರ್ರೆ. ಯಾಕೆಂತ ಹೇಳಿದರೆ ನೋಡಿ ಈಗ ಅವಸ್ಥೆ ಅವನದು. ಔಷಧಿಯ ಬಾಟಲ್ ನೋಡಿದ ಕೂಡಲೇ ತಪ್ಪಿಸಿ ಓಡಲಿಕ್ಕೆ ಶುರು ಮಾಡ್ತಾನೆ. ಇವತ್ತೇನೋ ಅಂದಾಜು ಮಾಡ್ತಾ ಕೂತ್ಕೊಂಡಿದ್ದಾನೆ. ಈಗ ನೋಡಿ ಅವನ ಅವತಾರ, ನನ್ನ ಕೈಗೆಲ್ಲ ಪೆಟ್ಟು ಮಾಡಿ ಬಿಡ್ತಾನೆ ಆಯಿತಾ ಕುಡಿಸಲಿಕ್ಕೆ ಹೋದಾಗ. ನನ್ನ ಮಗಳಿಗೆ ಆದರೂ ಒಂದು ವೇಳೆ ಸುಲಭದಲ್ಲಿ ಔಷಧಿ ಕುಡಿಸಿ ಬಿಡ್ತೇನೆ, ಆದರೆ ಇವನಿಗೆ ಔಷಧಿ ಕುಡಿಸುವುದಂದರೆ ದೊಡ್ಡ ಸಂಕಟ. ಈ ಒಂದು ಔಷಧಿ ಕುಡಿಸುವಾಗಲೇ ನಾನು ಅವನಲ್ಲಿ ಎಷ್ಟು ಪೆಟ್ಟು ತಿಂದಿದ್ದೇನೆ ಅಂತ ನನಗೆ ಮಾತ್ರ ಗೊತ್ತು. ಹಾಗೆ ಪುನಃ ಮತ್ತೊಂದು ಔಷಧಿ ಕೊಡಲಿಕ್ಕೆ ಇತ್ತು, ಆದರೆ ಅವನು ಅಲ್ಲಿಂದ ಕಳ್ಳನ ರೀತಿ ಎದ್ದು ಓಡಿದ್ದಾಯ್ತಾ. ನಾನು ಕೂಡ ಅವನ ಬೆನ್ನಿಂದೆಯೇ ಓಡಿದೆ. ನೋಡಿ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.